ಮೊದಲನೇದಾಗಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಅದರಲ್ಲಿ YT studio ಅಂತ ಸರ್ಚ್ ಮಾಡಿ, ಇಲ್ಲಿ ಲಾಗಿನ್ ಇರುತ್ತಲ್ಲ, ಲಾಗಿನ್ ಆಗಿ ನೋಡಿ ಫ್ರೆಂಡ್ಸ್, ಈ ಥರ ಓಪನ್ ಆಗಿರುತ್ತೆ ಡೆಸ್ಕ್ಟಾಪ್ ಸೈಟ್ನಲ್ಲಿ. ಕ್ರೋಮ್ ಬ್ರೌಸರ್ನಲ್ಲಿ ಈ ಥರ ಓಪನ್ ಆದಾಗ ಸ್ವಲ್ಪ ವೇಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ ಡ್ಯಾಶ್ಬೋರ್ಡ್ ಈ ಥರ ಓಪನ್ ಆಗಿರುತ್ತೆ. ನಮ್ಮದೆಲ್ಲ ಸಬ್ಸ್ಕ್ರೈಬರ್ಸು ಎಷ್ಟಿದೆ ಎಲ್ಲ ತೋರಿಸುತ್ತೆ. ನಾವು ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡಿಕೊಂಡು ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡಿದಾಗ ಈ ಥರ ಬರುತ್ತೆ ಫ್ರೆಂಡ್ಸ್. ನಮ್ಮ ಚಾನಲೆಲ್ಲ ನಾವು ಎಷ್ಟು ವೀಡಿಯೋ ಬಿಟ್ಟಿದ್ದೀವಿ, ಸಬ್ಸ್ಕ್ರೈಬ್ ಎಷ್ಟಿದ್ದಾರೆ ಅಂತ ಎಲ್ಲ ತೋರಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಮ್ಮ ಚಾನಲ್ ಡ್ಯಾಶ್ಬೋರ್ಡ್ ತೋರಿಸುತ್ತಾ ಇದೆಯಲ್ಲ ನೋಡಿ. ಇಲ್ಲಿ ಮೇಲೆ ನಾವು ರೀಸೆಂಟಾಗಿ ಅಪ್ಲೋಡ್ ಮಾಡಿದ ವೀಡಿಯೋಸ್ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಪೋಲ್ ಮಾಡಿದ್ದು, ಪಬ್ಲಿಷ್ ಮಾಡಿದ ವೀಡಿಯೋ, ಪ್ರಾಡಕ್ಟ್ಗಳನ್ನು ಟ್ಯಾಗ್ ಮಾಡಿದ್ದು ಎಲ್ಲ ಈ ಥರ ತೋರಿಸುತ್ತೆ. ಇಲ್ಲಿ ಎಷ್ಟೆಷ್ಟು ಕಮೆಂಟ್ ಯಾರ್ಯಾರು ಮಾಡಿದ್ದಾರೆ ಎಲ್ಲ ತೋರಿಸುತ್ತೆ ನೋಡಿ ಫ್ರೆಂಡ್ಸ್. ಪಬ್ಲಿಷ್ ವೀಡಿಯೋ ಇಲ್ಲಿ ಕೆಳಗಡೆ ಬಂದರೆ ಚಾನಲ್ ಡ್ಯಾಶ್ಬೋರ್ಡ್ ಇದೆಯಲ್ಲ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಚಾನಲ್ ಡ್ಯಾಶ್ಬೋರ್ಡನ್ನು ಪ್ರೆಸ್ ಮಾಡಬೇಕು. ಆಮೇಲೆ ಈ ಥರ ಓಪನ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ನಾವೆಲ್ಲ ಎಷ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ದೀವಲ್ಲ ಅದೆಲ್ಲ ಲೈನ್ ಪ್ರಕಾರ ತೋರಿಸುತ್ತೆ ನೋಡಿ ಫ್ರೆಂಡ್ಸ್. ನಾವು ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದು ಮತ್ತು ಹಳೆ ವೀಡಿಯೋಸ್ ಎಲ್ಲ ತೋರಿಸುತ್ತೆ. ಇದರಲ್ಲಿ ಕೆಳಗಡೆ ಬಂದು ನೋಡಿ ಫ್ರೆಂಡ್ಸ್, ಇಲ್ಲಿ ಮೇಲೆ ವೀಡಿಯೋ ಏನು ಅಪ್ಲೋಡ್ ಮಾಡಿದ್ದೀನಲ್ಲ ಅದನ್ನು ಪ್ರೆಸ್ ಮಾಡಬೇಕು. ಅದನ್ನು ಪ್ರೆಸ್ ಮಾಡಿದ ನಂತರ ವೀಡಿಯೋ ಎಡಿಟಿಂಗ್ಗೆ ಬಂದು ನಿಂದಿರುತ್ತೆ. ನಾವು ಯಾವ ಥರ ವೀಡಿಯೋ ಅಪ್ಲೋಡ್ ಮಾಡಿದ್ದೀವಲ್ಲ ಅದನ್ನು ರಿಪೀಟ್ ಎಡಿಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಹಾಕಿದ್ದ titles Kannada comedy video, short movie ಅಂತ ಹಾಕಿದ್ದೀನಲ್ಲ, ಈ ಥರ ಎಲ್ಲ ಇದು ಎಡಿಟ್ ಮಾಡೋಕ್ಕೆ ಅವಕಾಶ ಕೊಡುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಮತ್ತು ಇನ್ನು ಕೆಳಗಡೆ ನನ್ನ ಪ್ರಾಡಕ್ಟ್ ಇದೆ ನೋಡಿ ಫ್ರೆಂಡ್ಸ್. ಇವು ನನ್ನ ಪ್ರಾಡಕ್ಟ್ಸ್ ನೋಡಿ ಫ್ರೆಂಡ್ಸ್. ಕೆಳಗಡೆ ಬಂದರೆ ಆಲ್ಟರ್ನೇಟ್ ಕಂಟೆಂಟ ಮತ್ತು ಟ್ಯಾಕ್ಸ್ಗಳು ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಟ್ಯಾಕ್ಸ್. ನಾವು ಪ್ರತಿಯೊಬ್ಬರು ಪ್ರತಿ ವಿಡಿಯೋ ಮಾಡೋದು ಟ್ಯಾಕ್ಸ್ ಹಾಕೊಳ್ಳೇಬೇಕು. ನಾವು ಟ್ಯಾಕ್ಸ್ ಹಾಕಿಲ್ಲ ಅಂದರೆ ಸರ್ಚ್ ಲಿಸ್ಟಲ್ಲಿ ನಮ್ಮ ವಿಡಿಯೋ ಯಾವತ್ತೂ ಶೋ ಆಗಲ್ಲ. ಯಾಕಂದರೆ ಮುಖ್ಯವಾಗಿ ಟ್ಯಾಕ್ಸೇ ಇಂಪಾರ್ಟೆಂಟ್. ಯಾಕಂದರೆ ಒಂದು ವಿಡಿಯೋ ನೋಡೋರು ಬೇರೆ ಬೇರೆ ಥರ ಎಲ್ಲ ಸರ್ಚ್ ಮಾಡಿ ನೋಡಿರ್ತಾರೆ. ಆ ಸರ್ಚ್ ಮಾಡೋದಾಗೆ ನಮ್ಮದೆಲ್ಲ ಹೋಗಬೇಕಂದ್ರೆ ಮುಖ್ಯವಾಗಿ ನಾವು ಟ್ಯಾಕ್ಸ್ ಹಾಕೊಳ್ಳೇಬೇಕು ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಂಡ್ ಸ್ಕ್ರೀನ್ ಹಾಗೂ ಐ ಕಾರ್ಡ್ಸ್ ಇದೆಯಲ್ಲ, ಇದೇ ಮುಖ್ಯವಾಗಿ ಬೇಕಾಗಿರೋದು. ಇದರಿಂದನೇ ನಮ್ಮ 4 ವೀಡಿಯೋಸ್ಗಳನ್ನು ರನ್ ಮಾಡುತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಈ ಥರ ಎಲ್ಲ 4 ವೀಡಿಯೋಸನ್ನು ತೋರಿಸುತ್ತೆ. ಇದೆಲ್ಲ ಎಂಡ್ ಸ್ಕ್ರೀನ್ ಫ್ರೆಂಡ್ಸ್. ನಾವು ಒಂದು ವೀಡಿಯೋ ಯಾವ್ದು ವೈರಲ್ ಆಗಿರುತ್ತಲ್ಲ ಆ ವೀಡಿಯೋದ ಹಿಂದುಗಡೆ ಇವೆಲ್ಲ ಹಾಕಿದರೆ ಆ ವೀಡಿಯೋ ಜೊತೆಗೆ ಇವು 4 ಕೂಡ ರನ್ ಮಾಡಿರುತ್ತೆ ನೋಡಿ ಇಲ್ಲಿ ಫ್ರೆಂಡ್ಸ್. ಎಲಿಮಿನೇಟ್ ಇದೆ ಅಲ್ವಾ, ಅದರ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ನಮಗೆ ಯಾವ ಥರ ವೀಡಿಯೋ ಬೇಕು ಅದನ್ನು ಹಾಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಮೋಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಿಲ್ಲ ಆ ಥರ ಓಕೆ ಮಾಡಿ ಹಾಕೋಬೇಕು. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ತಾನಾಗೆ ಮೋಸ್ಟ್ ರೀಸೆಂಟ್ ಅಪ್ಲೋಡ್ ವೀಡಿಯೋಸ್ ಒಂದು ಓಪನ್ ಆಗಿರುತ್ತೆ. ನಾನು ಆ ಥರ ಮಾಡಿದ ತಕ್ಷಣ ನೋಡಿ ಫ್ರೆಂಡ್ಸ್, ಅಲ್ಲಿ ಅದೊಂದು ಓಪನ್ ಆಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಲೂ ಲೈನ್ಸ್ ಇದೆಯಲ್ಲ, ಅದರ ಮೇಲೆ ಪ್ರೆಸ್ ಮಾಡಿ. ಆಮೇಲೆ ನಾನು ಒಂದು ವೀಡಿಯೋವನ್ನು ಡಿಲೀಟ್ ಮಾಡ್ತಾಯಿದ್ದೀನಿ ನಿಮಗೆಲ್ಲ ತೋರಿಸೋ ಸಲುವಾಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಡಿಲೀಟ್ ಅಂತಿದೆಯಲ್ಲ, ಅದರ ಮೇಲೆ ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್ಸ್, ಒಂದು ವೀಡಿಯೋ ಹೋಯ್ತು. ಇಲ್ಲಿ ಮೇಲೆ ಬಂದರೆ ವೀಡಿಯೋ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ವೀಡಿಯೋ ಅಂತ ಅದು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೋಸ್ಟ್ ಯಾವ ವ್ಯೂಸ್ ಆಗಿರುತ್ತವಲ್ಲ ಅದರದೊಂದು ವೀಡಿಯೋ ತೆಗೆದುಕೊಳ್ಳಬೇಕು ನಾವು. ಫ್ರೆಂಡ್ಸ್, ಅಲ್ಲೆಲ್ಲ ತೋರಿಸುತ್ತೆ ಮೋಸ್ಟ್ ರೀಸೆಂಟ್ ಅಪ್ಲೋಡ ಮತ್ತು ಬೆಸ್ಟ್ ಫಾರ್ ಎವರ್ ಅಂತ, ಚೂಸ್ ಸ್ಪೆಸಿಫಿಕ್ ವೀಡಿಯೋ ಅಂತ. ಅದರ ಮೇಲೆ ಪ್ರೆಸ್ ಮಾಡಿಕೊಂಡು ನಮಗೆ ಯಾವ್ದು ಚೆನ್ನಾಗಿರೋ ವೀಡಿಯೋ ಇರುತ್ತಲ್ಲ, ಯಾವುದು ಓಡಿಸ್ಬೇಕಂತ ಅನಿಸುತ್ತಲ್ಲ, ಆ ಥರದೊಂದು ವೀಡಿಯೋ ಅಪ್ಲೋಡು ಮಾಡಿದ್ದು ತೊಗೊಂಡು ಇದರಲ್ಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಪ್ರೆಸ್ ಮಾಡಿದ ವೀಡಿಯೋ 4 ಬಾಕ್ಸ್ನಲ್ಲಿ ಹೋಗಿ ಕುಂತ್ಕೊಂತು. ಅದು ಕೊನೆಯದಾಗಿ ಅವರಿಗೆಲ್ಲ ಶೋ ಆಗೋಂಥ ವೀಡಿಯೋ. ಆಮೇಲೆ ಸೇವ್ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಾಡಿದರೆ ಎಂಡ್ ಸ್ಕ್ರೀನ್ ಓಕೆ ಆಯಿತು. ಇವಾಗ ಐ ಕಾರ್ಡ್ ನೋಡಿ ಫ್ರೆಂಡ್ಸ್, ಐ ಕಾರ್ಡ್ ಅಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹೇಳ್ತಾರಲ್ಲ, ಈ ಒಂದು ಇನ್ಫಾರ್ಮೇಷನ್ ಬೇಕಾದರೆ ಮೇಲೆ ಐ ಕಾರ್ಡ್ ಇದೆ, ಅದನ್ನು ಪ್ರೆಸ್ ಮಾಡಿ ವೀಡಿಯೋ ನೋಡಿ ಅಂತ. ಅದೇ ಥರ ವೀಡಿಯೋ ರನ್ ಇರುವಾಗಲೇ ಮೇಲೆ ಒಂದು ವೀಡಿಯೋದ ಬಗ್ಗೆ ತೋರಿಸುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಚಾಲು ಮಾಡ್ತಾಯಿದ್ದೀನಿ.
ಲಂಗ ದೌಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನೋಡೋಕೆ ಇಷ್ಟ ಇಲ್ಲ ಅಂದರೆ ಬೇರೆ ಎಲ್ಲ ಅತ್ತೆ ಗೋಳು ಅಂತ ಹಾಕಿದ್ದೀನಲ್ಲ, ಆ ವಿಡಿಯೋ ಭೀ ನೋಡ್ಬೋದು ಅವರು ಪ್ರೆಸ್ ಮಾಡಿಕೊಂಡು. ಯಾಕಂದರೆ ಆಡಿಯನ್ಸನ್ನು ಹಿಡಿದಿಟ್ಕೊಳ್ಳೋದೊಂದು ಐಡಿಯಾ ಇದು. ಇದರಿಂದ ಬೇರೆ ನಮ್ಮದು ವೀಡಿಯೋನೇ ಬೇರೆ ಯಾವುದಾದ್ರೂ ಒಂದು ನೋಡ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಐ ಕಾರ್ಡ್ ಇದೆಯಲ್ಲ, ಅಲ್ಲಿ ಪ್ರೆಸ್ ಮಾಡಿ ವೀಡಿಯೋದಾಗ ಒಂದು ಸರ್ಚ್ ಮಾಡಿ ಇದರಲ್ಲಿ ಯಾವ್ದು ಚೆನ್ನಾಗಿರೋ ವೀಡಿಯೋ ಇರ್ತದೆ ನೋಡಿರಿ, ಅದನ್ನು ತೊಗೊಂಡು ಐ ಕಾರ್ಡ್ ಮೇಲೆ ಹಾಕೋಬೇಕು. ಯಾಕಂದರೆ ಈ ಒಂದು ಮೊದಲನೇದು ವೀಡಿಯೋ ಯಾರೂ ಫುಲ್ ನೋಡಲಿಲ್ಲ, ಅದರಾಗೆ ಇದು ಒಂದು ವೀಡಿಯೋ ಯಾರಾದರೂ ನೋಡೋ ಸಂಭಾವನೆ ಇರುತ್ತದೆ. ಹಾಗಾಗಿ ಇದು ಹಾಕ್ಕೊಂಡು ಇಲ್ಲಿ ಸೇವ್ ಅಂತಿರುತ್ತಲ್ಲ, ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಮೊದಲು ಕೊನೆಗೆ ಹಾಕಬೇಕಾ ನಡುವೆ ಹಾಕಬೇಕಂತ ಹಾಕಿ ಸೇವ್ ಮಾಡ್ಕೊಂಡು ಇಟ್ಕೋಬೇಕು. ಸೇವ್ ಆದ ತಕ್ಷಣ ನೋಡಿ ಫ್ರೆಂಡ್ಸ್, ಮುಖ್ಯವಾಗಿ ಇಷ್ಟೇ ಮಾಡಬೇಕಾಗಿತ್ತು, ಇದರೊಳಗೆ ಏನಿಲ್ಲ. ಎಡಿಟ್ ಮಾಡೋಕ್ಕೆ ಹೇಳ್ಕೊಟ್ಟಿದ್ದೀನಿ. ನಾನು ಈ ಥರ ಫಸ್ಟ್ ಟೈಮ್ ವೀಡಿಯೋ ಮಾಡಿದ್ದೀನಿ, ನನಗೂ ಈ ಥರ ಇನ್ಫಾರ್ಮೇಷನ್ ಹೇಳೋಕ್ಕೆ ಬರೋಂಗಿಲ್ಲ, ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಆದಷ್ಟು ಟ್ರೈ ಮಾಡಿ, ಇದರಿಂದ ತುಂಬ ಹೆಲ್ಪ್ ಇದೆ. ಮೇನ್ ಎಂಡ್ ಸ್ಕ್ರೀನ್ ಮತ್ತು ಐ ಕಾರ್ಡಿಂದ ಎಷ್ಟೋ ಜನ ವೈರಲ್ ಮಾಡ್ಕೊಂಡಿದ್ದಾರೆ ವೀಡಿಯೋ. ಹಾಗೆ ನೀವು ಕೂಡ ಮಾಡಿ ಕಷ್ಟಪಟ್ಟು ವೀಡಿಯೋ ಮಾಡಿದ್ದಕ್ಕೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಾನೇ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಚಾನಲ್, ಅಡುಗೆ ಚಾನಲ್ ಈ ಥರ ಎಲ್ಲ ನಾನು ಲೈವ್ ಹೋಗಿ ನೋಡಿ ಬಂದಿದ್ದೀನಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ, ಸ್ವಲ್ಪ ಜನ ಸಿಸ್ಟರ್ಗಳಿಗೆ ಕೇಳಿ ಈ ಥರ ಒಂದು ವೀಡಿಯೋ ನಾನೇ ಅವ್ರಿಗೋಸ್ಕರ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಟ್ಯಾಗ್ಸ್ ಹಾಕೋದು ಮೇನ್ ಇಂಪಾರ್ಟೆಂಟ. ಯಾಕಂದರೆ ಪ್ರತಿ ವ್ಯೂವರ್ಸ್ಗಳೆಲ್ಲ ಒಂದೇ ಥರ ಯಾವತ್ತೂ ಸರ್ಚ್ ಮಾಡೋದಿಲ್ಲ. Comedy video, Kannada comedy video ಈ ಥರ ಎಲ್ಲ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹೊಸ ಟ್ಯಾಗ್ಸ್ ಹಾಕಿ ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೊಸ ಕಾಮಿಡಿ ವಿಡಿಯೋ ಅಂತ ನಾನು ಇಲ್ಲಿ ಟ್ಯಾಗ್ ಮಾಡ್ತಾಯಿದ್ದೀನಿ, ಕಾಮಿಡಿ ಅಂತ ಹಾಕಿ ಟ್ಯಾಗ್ಸ್ ಹಾಕಿದ್ದೀನಿ. ಅಂದರೆ ಯಾವ ಥರ ಸರ್ಚ್ ಮಾಡಿದರೂ ನಮ್ಮ ವಿಡಿಯೋ ಸರ್ಚ್ ಲಿಸ್ಟಲ್ಲಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೊಸದೊಂದು ನಾನೇ ಟ್ಯಾಗ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದಾದ ಮೇಲೆ ಸೇವ್ ಮಾಡಿಕೊಂಡು ಇಟ್ಕೋಬೇಕು ಫ್ರೆಂಡ್ಸ್. ಅಷ್ಟು ಇಷ್ಟೇ ಕೆಲಸ. ಆದಷ್ಟು ನೀವು ಕೂಡ ಇದನ್ನು ಟ್ರೈ ಮಾಡಿ, ಟ್ಯಾಗ್ಸ್ ಹಾಕೋದನ್ನು ಮರೆಯಬೇಡಿ. ಹಾಗೂ ಐ ಕಾರ್ಡ್ ಮತ್ತು ಎಂಡ್ ಸ್ಕ್ರೀನ್ ಇವೆಲ್ಲ ನೀವು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಇದರಿಂದ ವೀಡಿಯೋಗಳನ್ನು ಜಾಸ್ತಿ ರನ್ ಆಗುವುದು. ನಮಗೆ ಹೇಗೆ ತಿಳಿತದೆ ಆ ಥರ ವೀಡಿಯೋ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಇದರಿಂದ ಹೆಲ್ಪ್ ತಗೊಳ್ಳಿ ಎಂಡ್ ಸ್ಕ್ರೀನ್ I ಕಾರ್ಡ್ದಿಂದ. ಯಾಕಂದರೆ ಪ್ರತಿಯೊಬ್ಬರ ಬಳಿ ಒಂದು ವಿಡಿಯೋ ಕಂಪಲ್ಸರಿ ಓಡಿರುತ್ತೆ, ಅದರಿಂದ ಇವು 4 ವೀಡಿಯೋಸು ರನ್ ಮಾಡಿಸುತ್ತೆ. ಹಾಗಾಗಿ ನೀವು ಕೂಡ ಇದೊಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ ನಮಗೂ ಕೂಡ. ನಾವು ಭೀ ಬೇರೆ ಬೇರೆ ವಿಡಿಯೋ ಮಾಡೋಕ್ಕೆ ಒಂದು ಅವಕಾಶ ಕೊಡಿ. ನಾವು ಕಾಮಿಡಿ ವಿಡಿಯೋ ಮಾಡ್ತೀವಿ, ಬಟ್ ಇದು ಹೊಸದಾಗಿ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಜನರಿಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.